ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ SahanaRamesh, SahanaRamesh YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಗೋದ್ರೇಜ್ ಕಂಪ್ನಿಯ ವಾಷಿಂಗ್ ಮಿಷಿನ್ ಬಗ್ಗೆ ಹೇಗೆ ಯೂಸ್ ಮಾಡೋದು ಅಂತ ಹೇಳೋ ಹೇಳ್ಕೊಡ್ತೀನಿ. ನಮ್ಮ ಮನೇಲಿ Godrej company washing machine front load washing machine ಇದೆ. ಇದು ಇಲ್ಲಿ ಸೋಪಿನ ಪೌಡ್ರು ಹಾಗೂ ಕಂಫರ್ಟನ್ನು ಹಾಕೋದಕ್ಕೆ ನೀವು ಲಿಕ್ವಿಡ್ ಆದರೂ ಹಾಕ್ಬೋದು ಅಥವಾ ಸೋಪ್ ಪೌಡರ್ ಆದರೂ ಹಾಕ್ಬೋದು. ಇದು ಟಬ್ ನೋಡಿ, ಇದರಲ್ಲಿ ಆರೂವರೆ ಕೆ ಜಿಯಷ್ಟು ಬಟ್ಟೆಗಳನ್ನ ಒಂದ್ಸಲಿ ಹಾಕ್ಬೋದು. ಇಲ್ಲಿ ನಮಗೆ ತುಂಬಾ ಆಪ್ಷನ್ಸ್ ಕೊಟ್ಟಿದ್ದಾರೆ. ಮತ್ತು ಕಂಪ್ಯೂಟ್ರೈಸ್ಡು ಆಲ್ರೆಡಿ ಸೆಟ್ ಮಾಡಿರ್ತಾರೆ. ನಾವು ಬಟ್ಟೆ ಯಾವ ರೀತಿ ಬಟ್ಟೆನ ಸೆಲೆಕ್ಟ್ ಮಾಡ್ತೀವೋ ಅದಕ್ಕೆ ಸರಿಯಾಗಿ ಇಲ್ಲಿ ಟೆಂಪ್ರೇಚರು, ಬಿಸಿ ನೀರು ಬೇಕಂದರೆ ಟೆಂಪ್ರೇಚರ್ ಎಕ್ಸ್ಟ್ರಾ ತಗೊಂಡು ವಾಶ್ ಮಾಡಿಕೊಡುತ್ತೆ. ನೋಡಿ, ಮುಕ್ಕಾಲು ಭಾಗ ಆಗೋಷ್ಟು ಮಾತ್ರ ಬಟ್ಟೆ ತುಂಬಬೇಕು ಮತ್ತು ಒತ್ತೊತ್ತಾಗೆಲ್ಲ ತುಂಬಬಾರ್ದು. ಒಂದೊಂದೇ ಒಂದೊಂದೇ ಹಾಕಿ ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ಹಿಂದೆ ಎರಡು ಪೈಪ್ ಇರುತ್ತೆ, ಅದು ವೇಸ್ಟ್ ನೀರು ಹೋಗೋದಕ್ಕೆ. ಇದು ನೀರನ್ನು ವಾಶ್ಗೆ ನೀರು ತಗೊಳುತ್ತೆ ಅದೇ ಆಟೋಮೆಟಿಕ್ಲಿ, ಅದಕ್ಕೆ ನಲ್ಲಿ ಕನೆಕ್ಟ್ ಮಾಡಿದೀವಿ ನೋಡಿ. ಈಗ ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಎರಡು ಸೈಡ್ ಕೂಡ ಲಿಕ್ವಿಡ್ ಹಾಕಬೇಕು, ಮಧ್ಯದಲ್ಲಿ ಕಂಫರ್ಟ್ ಹಾಕಬೇಕು. ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ. ಇದು ಆನ್ ಬಟನ್ ನೋಡಿ. ಇಲ್ಲಿ ನಾನು ಫಿಫ್ಟೀನ್ ಮಿನಿಟ್ಸಿಗೆ ಇಟ್ಟಿದ್ದೆ ಮೊನ್ನೆ, ಅದೇ ಆ್ಯಕ್ಟಿವ್ ಆಗಿದೆ. ಅದು mix fabric, gentle, eco wash. ನೋಡಿ, ಟೈಮಿಂಗ್ಸು ಅದರಲ್ಲೇ ಸೆಟ್ ಮಾಡಿರ್ತಾನೆ. ಯಾವ ಥರ ಬಟ್ಟೆಗಳನ್ನ ಹಾಕಿ ನಾವು ಸೆಲೆಕ್ಟ್ ಮಾಡ್ತೀವೋ ಅದಕ್ಕೆ ಆಪ್ಷನ್ಸು ಅದೇ ಸೆಟ್ ಆಗ್ತಾ ಹೋಗುತ್ತೆ. ಮತ್ತು ವೈಟ್ಸಿಗೆ ಇದು ಜೆಂಟಲ್ ವಾಶ್ ಅಂತ ಹೇಳ್ಬಿಟ್ಟು ಅದಕ್ಕೂ ಟೆಂಪ್ರೇಚರ್ ಬರುತ್ತೆ. ಈ ಹೈಜಿನ್ ಕ್ಲೀನ್, ಮಕ್ಕಳ ಬಟ್ಟೆ ಎಲ್ಲ ತುಂಬ ಹೈಜಿನಿಗಾಗಿ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ಸಪ್ರೇಟ್ ಮಕ್ಕಳ ಬಕೆಟೇನ ಹಾಕಿದರೆ ನಾವು ಹೈಜಿನ್ ವಾಶ್ ಕೊಡ್ಬೋದು. ನೋಡಿ, ಬೇಬಿ ಕೇರ್ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆಗಳನ್ನೆಲ್ಲ you wash ಮಾಡೋದಕ್ಕೆ ಹಾಕಬೇಕಾಗುತ್ತೆ. ಮತ್ತು ಉಲ್ಲನ್ಸನ್ನು ವಾಶ್ ಮಾಡೋದಕ್ಕೆ ಇಟ್ಟರೆ ಇಟ್ಕೋಬೋದು. ಮತ್ತು ಬಲ್ಕಿ ಅಂತ ಇದೆ, ಮತ್ತು ಕ್ವಿಕ್ ವಾಶ್ ಅಂತ ಇದೆ. ಕ್ವಿಕ್ ವಾಶ್ ಇಟ್ಟರೆ ಫಿಫ್ಟೀನ್ ಮಿನಿಟ್ಸಿಂದ ಇರುತ್ತೆ. ನಾವು ಟೆಂಪ್ರೇಚರ್ ಜಾಸ್ತಿ ಮಾಡ್ಕೊಂಡು ಹೋದರೆ ಆವಾಗ ಟೈಮಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ, ಟೆಂಪ್ರೇಚರ್ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಬೇಗನೆ ಆಗುತ್ತೆ ಕೂಡ. ನಾನು ಮಿಕ್ಸ್ ಫ್ಯಾಬ್ರಿಕ್ ಇಟ್ಟಿದ್ದೀನಿ, ಸೊ ಟೆಂಪ್ರೇಚರ್ ಕೂಡ ಇಟ್ಟಿದ್ದೀನಿ, ಸೆಟ್ ಮಾಡಿಕೊಂಡೆ. ಫಾರ್ಟಿ ಫಾರ್ಟಿ ಡಿಗ್ರಿಗೆ ಇಟ್ಟಿದ್ದೀನಿ. ಹಂಗಾಗಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ತೊಗೊಂಡಿದೆ. ಈಗ ನಾನು ಆನ್ ಮಾಡ್ತಾಯಿದ್ದೀನಿ ವಾಷಿಂಗ್ ಮಿಷಿನ್ನ. ನಾವು ಆನ್ ಮಾಡಿದ ಕೂಡಲೇ ಆನ್ ಆಗೋದಿಲ್ಲ, ಫೈವ್ ಮಿನಿಟ್ಸ್ ಟೈಮ್ ತೊಗೊಳುತ್ತೆ ಅದು ನೀರನ್ನು ತೊಗೊಂಡು ಬಟ್ಟೆನೆಲ್ಲ ಸೋಕ್ ಮಾಡ್ಕೊಳ್ಳೋದಕ್ಕೆ. ಸೋಕ್ ಮಾಡಿಕೊಂಡು ಫೈವ್ ಮಿನಿಟ್ಸಲ್ಲಿ ಆನ್ ಆಗುತ್ತೆ. ಇವಾಗ ನೋಡಿ, ಒನ್ ಅವರ್ ಆಯಿತು ಆವಾಗಲೇ. ಇನ್ನೊಂದು ಸೆವೆನ್ ಮಿನಿಟ್ಸ್ ಅಷ್ಟೇ ಇತ್ತು. ಮತ್ತೆ ಅದನ್ನು ವಿನ್ ಮಾಡ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ವಾಶ್ ಆಗಿಬಿಟ್ಟು ಈಗ ಡ್ರೈ ಆಗ್ತಾಯಿತ್ತು, ಅದನ್ನು ತೋರಿಸೋಣ ಅಂತ ವೀಡಿಯೋ ಮಾಡ್ಕೊಳಕ್ಕೆ ಹೋದೆ, ಬಟ್ ಅದು ಬರ್ತಾಯಿಲ್ಲ, ಕಾಣಿಸ್ತಾ ಇಲ್ಲ ಅದು ವೀಡಿಯೋ. ನೋಡಿ, ಫುಲ್ ರೊಟೇಟ್ ಆಗ್ತಾಯಿದೆ ಇದು. ಅಲೆ ಲಾಸ್ಟ್ ಒಂದು ಫೋರ್ ಫೈವ್ ಮಿನಿಟ್ಸ್ ಇದ್ದಾಗ ಬಟ್ಟೆ ಫುಲ್ಲು ಡ್ರೈ ಆಗುತ್ತೆ. ಮೂರು ನಾಲ್ಕು ಸಲ ನೀರು ತೊಗೊಂಡ್ಬಿಟ್ಟು ವಾಶ್ ಮಾಡಿ ಹಾಟ್ ವಾಟ್ರಲ್ಲೇ ವಾಶ್ ಆಗುತ್ತೆ. ಬಿಸಿ ನೀರಲ್ಲೇ ಬಿಸಿ ನೀರಲ್ಲೇ ವಾಶ್ ಆಗಿಬಿಟ್ಟು ಮತ್ತೆ ನಾಲ್ಕು ಮೂರು ನಾಲ್ಕು ಸಲ ತೊಗೊಂಡು ವಾಶ್ ಮಾಡಿ ನಂತರ ಡ್ರೈ ಆಗುತ್ತೆ. ಡ್ರೈ ಮಾಡುವಾಗ ಈ ಥರ ಸ್ವಲ್ಪ ಸೌಂಡ್ ಬರುತ್ತೆ, ಶೇಕ್ ಆಗೋ ಥರ ಅನಿಸುತ್ತೆ ವಾಷಿಂಗ್ ಮಿಷಿನ್ನು, ಬಟ್ ಏನಾಗಲ್ಲ. ಮತ್ತು ಇನ್ನೊಂದು, ಬೇಗ ಆಗಲಿ ಅಂತ ಹೇಳ್ಬಿಟ್ಟು ತುಂಬ ಹೀಟೆಲ್ಲ ಇಡೋಕೆ ಹೋಗ್ಬೇಡ. ಮಿನಿಮಮ್ ಸಿಕ್ಸ್ಟಿ ಡಿಗ್ರಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಡಬಾರ್ದು. ಯಾಕಂದರೆ ಕೆಲವು ಬಟ್ಟೆಗಳು ಕಲರ್ ಶೇಡ್ ಆಗಿಬಿಡುತ್ತೆ. ನೋಡಿ, ಡ್ರೈ ಆಗ್ತಾಯಿದೆ ಇವಾಗ. ಮಳೆಗಾಲದಲ್ಲಿ ವಾಷಿಂಗ್ ಮಿಷಿನ್ ಅಂತೂ ತುಂಬ ಯೂಸ್ ಆಗುತ್ತಪ್ಪ ಹೆಣ್ಮಕ್ಳಿಗೆ. ಯಾಕಂದರೆ ಸೆವೆಂಟಿ ಫೈವ್ ಪರ್ಸೆಂಟು ಬಟ್ಟೆ ಹೊರ್ಗಡೆ ಒಳಗಡೆನೇ ಮಿಷನಲ್ಲೇ ಒಣಗಿಬಿಟ್ರೆ ನಮ್ಗೆ ಅರ್ಧ ತಲೆನೋವು ತಪ್ಪುತ್ತೆ. ನೋಡಿ, ಇನ್ನು ಒಂದು ನಿಮಿಷ ಅಷ್ಟೇ ಇದೆ. ಮತ್ತು ಇದು ಆಟೋಮೆಟಿಕಲೇ ಆಗಿದ್ದಾಗಿಂದ ಆಗಿರೋದ್ರಿಂದ ನಾವು ಎಲ್ಲಾದರೂ ಹೋಗುವಾಗ ಡಿಲೇ ಅಂತ ಹೇಳ್ಬಿಟ್ಟು ಒನ್ ಅವರ್ ಡಿಲೇ ಅಂತೆಲ್ಲ ಇಟ್ಬಿಟ್ಟು ಆನ್ ಮಾಡಿಬಿಟ್ಟು ಹೋದರೆ ಒನ್ ಅವರ್ ಆದಮೇಲೆ ಆನ್ ಆಗಿ ತಾನೇ ಆಫ್ ಆಗಿರುತ್ತೆ. ಅದು ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ಲಿಕ್ವಿಡೆಲ್ಲ ಹಾಕ್ಬಿಟ್ಟು ನಲ್ಲಿಗೆ ಕನೆಕ್ಟ್ ಮಾಡಿ ಬಟ್ಟೆ ಎಲ್ಲ ಲೋಡ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಡಿಲೇ ಅಂತ ಹೇಳ್ಬಿಟ್ಟು ಸೆಟ್ ಮಾಡಿಟ್ಟು ಹೋದರೆ ತಾನಾಗೆ ಆನ್ ಆಗುತ್ತೆ. ಮತ್ತು ಅದು ಕೆಲಸ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ತಾನೇ ಆಫ್ ಆಗಿರುತ್ತೆ. ನಾವು ಬಂದುಬಿಟ್ಟು ಆಮೇಲೆ ಆರಾಮಾಗಿ ಕೆಲಸ ಮುಗಿಸ್ಕೊಂಡು ತೆಗಿಬೋದು. ನೋಡಿ, ಇವಾಗ ಎಂಡ್ ಬಂತು. ಇವಾಗ ಆಫ್ ಮಾಡಿಬಿಟ್ಟು ಓಪನ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಪ್ಲಗ್ ತೆಗಿದಲೇ ಎಲ್ಲ ಓಪನ್ ಮಾಡಬೇಡಿ, ಅದು ಸೇಫ್ ಅಲ್ಲ. ನೋಡಿ, ಬಟ್ಟೆಗಳು ಡ್ರೈ ಆಗಿದ್ದಾವೆ ಅರ್ಧಂಬರ್ಧ, ಫುಲ್ಲು ಸೆವೆಂಟಿ ಫೈವ್ ಪರ್ಸೆಂಟ್ ಒಣಗಿರ್ತವೆ. ನಾವು ಒಂದು ಫುಲ್ ಬಿಸಿಲಿತ್ತಪ್ಪ ಅಂದರೆ ಒಂದು ಅರ್ಧ ಗಂಟೆ ಒಣಗಾಕ್ಬಿಟ್ರೆ ಫುಲ್ಲು ಡ್ರೈ ಆಗಿಬಿಡ್ತವೆ ಬಟ್ಟೆ. ನೋಡಿ, ಮತ್ತು ಇದು ಮಂತ್ಲಿ ಒನ್ಸ್ ಇಲ್ಲಿ ಕ್ಲೀನ್ ಮಾಡಬೇಕು. ಇಲ್ಲಿ ವೇಸ್ಟೇಜ್ ನೀರೆಲ್ಲ ಇಲ್ಲಿ ಕೆಳಗಡೆ ಬಂದಿರುತ್ತೆ, ಇದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕು. ಹಾಗಾದರೆ ನಮ್ಮ ಮಿಷಿನ್ ಕೂಡ ಸೇಫ್ ಆಗಿರುತ್ತೆ. ಮತ್ತು ವಾಶ್ ಆದಮೇಲೆ ಬಟ್ಟೆಗಳನ್ನೆಲ್ಲ ಹೊರಗಡೆ ತೆಗೆದ್ಮೇಲೆ ನಾವು ಸೋಪನ್ನ ಹಾಕ್ತೀವಲ್ಲ, ಅದು ಸೋಪ್ ಪೌಡ್ರ್ ಹಾಕೋ ಒಂದು ಇದು ಟ್ರೇ ಏನಿರುತ್ತೋ ಅದನ್ನು ಕೂಡ ವಾಶ್ ಮಾಡಬೇಕು. ಮತ್ತು ಆ ರಬ್ಬರ್ ಬ್ಯಾಂಡ್ ಹತ್ರ ಕೂಡ ವಾಶ್ ಮಾಡಿ ಒರೆಸ್ಕೊಬೇಕು ಬಟ್ಟೆಯಲ್ಲಿ. ಹಾಗಂದರೆ ಮತ್ತು ಮಿಷಿನ್ಗೇನು ತೊಂದರೆ ಆಗೋದಿಲ್ಲ, ಭಾಳ ದಿನ ಬಾಳಿಕೆ ಬರುತ್ತೆ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thanks for watching. Thank you so much.